ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಅಯಂ ಸರ್ವೇಷ್ಟದಾತಾ ಮೇ ಸರ್ವಾರಿಷ್ಟ ನಿವಾರಕಃ ಸರ್ವೋತ್ಕೃಷ್ಟೋಯಮೇವೈಕಃ ತದೀಯೋಹಂ ಸಮೇಪತಿಃ. ಸಮಸ್ತ ದೇವತಾ ಗುರುಭ್ಯೋ ನಮಃ. ಎಲ್ಲ ಅಧ್ಯಾತ್ಮ ಬಂಧುಗಳಿಗೆ ನಮಸ್ಕಾರಗಳು. ನಾಗೇಂದ್ರಾಚಾರ್ಯರು ಮತ್ತೆ ಇವತ್ತಿನ ದಿವಸ ವಿಡಿಯೋವನ್ನು ಮಾಡಿ ಗ್ರಂಥದಲ್ಲಿ ಪರಮಾತ್ಮ ವಿಡಂಬನೆಯನ್ನು ಮಾಡಿದ್ದಾನೆ ಅಂತನ್ನೋದನ್ನು ಪ್ರತಿಪಾದನೆ ಮಾಡೋದಕ್ಕೆ ಪ್ರಯತ್ನವನ್ನು ಮಾಡಿದ್ದಾರೆ. ಈ ಹಿಂದಕ್ಕೂ ಕೂಡ ರಾಮಾಯಣದ ಸುಂದರಕಾಂಡದಲ್ಲಿ ಹನುಮಂತ ದೇವರು ತಮ್ಮ ಗ್ರಂಥದಲ್ಲಿ, ತಮ್ಮ ಕೃತಿಯಲ್ಲಿ ವಿಡಂಬನೆ ಮಾಡಿದ್ದಾರೆ ಅಂತನ್ನೋದಕ್ಕೆ ಪ್ರಮಾಣವನ್ನು ಕೊಟ್ಟಿದ್ದಾರೆ. ಸುಂದರಕಾಂಡದ ಪ್ರಸಂಗದಲ್ಲಿ ಅವರು ಹೇಳಿದ್ದಿಷ್ಟು: ನಮೋಸ್ತು ರಾಮಾಯ ಸಲಕ್ಷ್ಮಣಾಯ ದೇವ್ಯೈ ಚ ತಸ್ಯೈ ಜನಕಾತ್ಮಜಾಯೈ ನಮೋಸ್ತು ರುದ್ರೇಂದ್ರ ಯಮಾನಿಲೇಭ್ಯಃ ನಮೋಸ್ತು ಚಂದ್ರಾರ್ಕ ಮರುದ್ಗಣೇಭ್ಯಃ ಅಂತ ಹೇಳಿ ಹನುಮಂತ ದೇವರು ರಾಮನಿಗೆ, ಲಕ್ಷ್ಮಣನಿಗೆ, ಸೀತಾದೇವಿ, ರುದ್ರ, ಇಂದ್ರ, ಯಮ, ವಾಯು, ಚಂದ್ರ, ಅರ್ಕ, ಮರುದ್ಗಣ ದೇವತೆಗಳಿಗೆ ನಮಸ್ಕಾರವನ್ನು ಮಾಡಿದ್ದಾರೆ. ತಮಗಿಂತ ಕಿರಿಯರಾದವರಿಗೆ ಗ್ರಂಥದಲ್ಲಿ ನಮಸ್ಕಾರ ಮಾಡಿದ್ದು ಕಂಡಿದೆ. ಹೀಗಾಗಿ ವಾದಿರಾಜ ಗುರು ಸಾರ್ವಭೌಮರು ಕೂಡ ತಮ್ಮ ಗ್ರಂಥಗಳಲ್ಲಿ ತಮಗಿಂತ ಕಿರಿಯರಾದವರಿಗೆ ನಮಸ್ಕಾರ ಮಾಡಿದರೆ ಏನೂ ತಪ್ಪಿಲ್ಲ ಅಂತನ್ನುವ ಪ್ರತಿಪಾದನೆಯನ್ನು ಅವರು ಮಾಡೋದಕ್ಕೆ ಪ್ರಯತ್ನವನ್ನು ಮಾಡಿದ್ದಾರೆ. ಇವತ್ತಿನ ಶ್ರೀಮದ್ ಭಾಗವತ ಶ್ಲೋಕದ ತಾತ್ಪರ್ಯವೂ ಕೂಡ ಅಷ್ಟೇ ಇದೆ. ಶ್ರೀಮದ್ ಭಾಗವತದಲ್ಲೂ ಕೂಡ ಯತ್ಸೇವಯ ಚರಣಪದ್ಮ ಪವಿತ್ರರೇಣೋಹೋ ಅಂತ ಹೇಳಿ ಬ್ರಾಹ್ಮಣರ ಪೂಜೆಯನ್ನು ಮಾಡಬೇಕು ಅಂತನ್ನೋದನ್ನು, ಅವರಿಂದ ಗುಣಲಾಭವನ್ನು ನಾವು ಪಡೆದಿದ್ದೇವೆ ಅಂತನ್ನೋದಾಗಿ ತೋರಿಸ್ತಾನೆ. ಇದೆಲ್ಲವೂ ಕೂಡ ಮೋಹನ. ಹಾಗಿದ್ದರೆ ವದತಿ ಅಂತನ್ನುವ ಶಬ್ದವನ್ನು ಇಟ್ಕೊಂಡು ಇದೊಂದು ಗ್ರಂಥ ಅಂತ ಹೇಳಿ ವಿಡಂಬನೆ ಮಾಡಿದ್ದು ಕಂಡಿದೆ ಅಂತ ನಾಗೇಂದ್ರಾಚಾರ್ಯರು ಪ್ರತಿಪಾದನೆ ಮಾಡುವುದಕ್ಕಾಗಿ ನೋಡಿದ್ದಾರೆ. ಈ ವಿಷಯಗಳ ಬಗ್ಗೆ ತಿಳಿಯೋದಕ್ಕಿಂತ ಮೊದಲು ನಮ್ಮ ಶ್ರೀಮದಾಚಾರ್ಯರು ಹಾಕಿಕೊಟ್ಟಂತಹ ಚೌಕಟ್ಟೇನಿದೆ ಅದರ ಅರ್ಥವನ್ನು ನಾವು ಮಾಡಿಕೊಳ್ಳಬೇಕು. ಶ್ರೀಮನ್ ಮಹಾಭಾರತ ತಾತ್ಪರ್ಯ ನಿರ್ಣಯದಲ್ಲಿ ಶ್ರೀಮದಾಚಾರ್ಯರು ನಮ್ಮ ಪ್ರಕಾರ ಸ್ವತಃ ಪ್ರಮಾಣವಾದಂತಹ ಗ್ರಂಥಗಳು ಯಾವುವು ಅಂತ ತಿಳಿಸ್ತಾ, ಋಗಾದಯಶ್ಚ ಚತ್ವಾರಃ ಪಂಚರಾತ್ರಂಚ ಭಾರತಂ ಮೂಲರಾಮಾಯಣಂ ಬ್ರಹ್ಮಸೂತ್ರಂ ಮಾನಂ ಸ್ವತಃಸ್ಮೃತಂ ಅಂತ ಹೇಳಿ ನಮ್ಮ ಸಿದ್ಧಾಂತದಲ್ಲಿ ಋಗಾದಿ ನಾಲ್ಕು ವೇದಗಳು, ಪಂಚರಾತ್ರ, ಮಹಾಭಾರತ, ಮೂಲ ರಾಮಾಯಣ ಇವು ಸ್ವತಃ ಪ್ರಮಾಣವಾದಂತಹ ಬ್ರ ಹಾಗೂ ಬ್ರಹ್ಮಸೂತ್ರ ಇವು ಸ್ವತಃ ಪ್ರಮಾಣವಾದಂತಹ ಗ್ರಂಥಗಳು. ಇದಕ್ಕೆ ಅವಿರುದ್ಧವಾದದ್ದು ಯಾವುದ್ಯಾವುದಿದೆಯೋ ಅದು ಎಲ್ಲವನ್ನು ಸ್ವೀಕಾರ ಮಾಡಬೇಕು ಅಂತ ಒಂದು ಮಾತಿನಲ್ಲಿ ಸಂಕ್ಷೇಪವಾಗಿ ನಮಗೆ ತಿಳಿಸಿಕೊಡ್ತಾರೆ. ಋಗ್ವೇದಾದಿಗಳು ಸ್ವತಃ ಪ್ರಮಾಣ ಅಂತಾಗಿದ್ದರೂ ಕೂಡ ವೇದ ಮಾತುಗಳಲ್ಲಿ ಪರಸ್ಪರ ವಿರೋಧ ಬಂದಾಗ ನಾವು ನಿರ್ಣಯವನ್ನು ಮಾಡಿಕೊಳ್ಳೋದಕ್ಕೆ ನಾವೇನು ಮಾಡಬೇಕಾಗ್ತದೆ? ಬ್ರಹ್ಮಸೂತ್ರಗಳಿಗೆ ಶರಣು ಹೋಗಬೇಕಾಗ್ತದೆ. ಆ ಬ್ರಹ್ಮಸೂತ್ರಗಳಲ್ಲಿ ಹೇಳಿದ ನ್ಯಾಯಗಳಿಂದ ನಾವು ಅರ್ಥ ನಿರ್ಣಯವನ್ನು ಮಾಡಿಕೊಳ್ಳಬೇಕು. ಸ್ವತಃ ಪ್ರಮಾಣವಾದಂತಹ ಗ್ರಂಥಗಳಲ್ಲೂ ಕೂಡ ನಾವು ಅರ್ಥವನ್ನು, ಯಥಾರ್ಥವಾದ ಜ್ಞಾನವನ್ನು ನಾವು ಪಡಿಬೇಕಾದರೆ ಬ್ರಹ್ಮಸೂತ್ರಗಳಿಗೆ ನಾವು ಶರಣು ಹೋಗಬೇಕು. ನಿರ್ಣಯ ಏವ ಯತ್ಪ್ರೋಕ್ತಂ ಬ್ರಹ್ಮಸೂತ್ರಂ ತು ವಿಷ್ಣುನ ವ್ಯಾಸರೂಪೇಣ ತದ್ಗ್ರಾಹ್ಯಂ ತತ್ರೋಕ್ತಾಃ ಸರ್ವನಿರ್ಣಯಾಃ ಯಥಾರ್ಥವಚನಾನಾಂಚ ಮೋಹಾರ್ಥಾನಾಂಚ ಸಂಶಯಂ ಅಪನೇತುಂ ಹಿ ಭಗವಾನ್ ಬ್ರಹ್ಮಸೂತ್ರಮಚೀಕೃಪತ ತಸ್ಮಾತ್ ಸೂತ್ರಾರ್ಥಮಾಗೃಹ್ಯ ಕರ್ತವ್ಯ ಸರ್ವನಿರ್ಣಯ. ಬ್ರಹ್ಮಸೂತ್ರಗಳನ್ನು ಬಿಟ್ಟು, ಬ್ರಹ್ಮಸೂತ್ರಗಳಲ್ಲಿ ಹೇಳಿದ ನ್ಯಾಯಗಳನ್ನು ಬಿಟ್ಟು ನಾವು ಯಾವ ಅರ್ಥವನ್ನು ಮಾಡಿಕೊಳ್ಳೋದಕ್ಕೆ ಹೋಗಬಾರದು. ಬ್ರಹ್ಮಸೂತ್ರ ಇದು ನಿರ್ಣಾಯಕವಾದಂತಹ ಶಾಸ್ತ್ರ, ಮಹಾಭಾರತಾದಿಗಳು ನಿರ್ಣಯವಾದಂತಹ ಶಾಸ್ತ್ರ. ಮಹಾಭಾರತಾದಿಗಳ ಅರ್ಥವನ್ನು ನಾವು ತಿಳಿದುಕೊಳ್ಳಬೇಕು ಅಂತಾದರೆ ಬ್ರಹ್ಮಸೂತ್ರದಲ್ಲಿ ಹೇಳಿದ ನ್ಯಾಯಾನುಸಂಧಾನವನ್ನು ಮಾಡಿಕೊಂಡೇ ನಾವು ಅರ್ಥವನ್ನು ಮಾಡಿಕೊಳ್ಳಬೇಕು. ಇದು ಎಲ್ಲ ಮಾಧ್ವರೂ ಕೂಡ ಒಪ್ಪುವಂತಹ ಮಾತು.
ನಾವು ಯಾವುದೇ ಅರ್ಥವನ್ನು ತಿಳಿಯಬೇಕಾದರೂ ಬ್ರಹ್ಮಸೂತ್ರಗಳ ಅರ್ಥದ ಅನುಸಾರಿಯಾಗೇ ತಿಳಿಯಬೇಕು ಅಂತ ಶ್ರೀಮದ್ ಆನಂದತೀರ್ಥ ಭಗವತ್ಪಾದಾಚಾರ್ಯರು ನಿರ್ಣಯ ಮಾಡಿಕೊಟ್ಟಿದ್ದಾರೆ. ತಸ್ಮಾತ್ ಸೂತ್ರಾರ್ಥಮಾಗೃಹ್ಯ ಕರ್ತವ್ಯ ಸರ್ವನಿರ್ಣಯ. ಸಕಲ ನಿರ್ಣಯಗಳನ್ನು, ಸಕಲ ಶಾಸ್ತ್ರಗಳ ಸಕಲ ಅರ್ಥಗಳ ಸಕಲ ನಿರ್ಣಯಗಳನ್ನು ನಾವು ಹೇಗೆ ಮಾಡಿಕೊಳ್ಬೇಕು? ಸೂತ್ರಾರ್ಥಮಾಗೃಹ್ಯ. ಬ್ರಹ್ಮಸೂತ್ರಗಳಲ್ಲಿ ಹೇಳಲ್ಪಟ್ಟಂತಹ ಏನು ಪರಮಾದ್ಭುತವಾದ ಪರಮಮಂಗಲವಾದ ಪರಿಶುದ್ಧವಾದ ನ್ಯಾಯಗಳಿದೆ, ಆ ನ್ಯಾಯಗಳ ಅನುಸಾರವಾಗಿ ನಾವು ಅರ್ಥವನ್ನು ಮಾಡಿಕೊಳ್ಳಬೇಕು.
ಹಾಗಿದ್ರೆ ಬ್ರಹ್ಮಸೂತ್ರದ ಅರ್ಥವನ್ನು ನಾವು ತಿಳಿಯೋದು ಹೇಗೆ? ಬ್ರಹ್ಮಸೂತ್ರದ ಭಾಷ್ಯಕ್ಕೆ ನಾವು ಶರಣು ಹೋಗಬೇಕು, ಶ್ರೀಮದಾಚಾರ್ಯರಿಗೆ ನಾವು ಶರಣು ಹೋಗಬೇಕು. ಶ್ರೀಮದಾಚಾರ್ಯರು ಹೇಳಿದ ಕ್ರಮದಲ್ಲಿ ಬ್ರಹ್ಮಸೂತ್ರಗಳ ಅರ್ಥವನ್ನು ನಾವು ಮಾಡಿಕೊಂಡು ಅಲ್ಲಿ ಹೇಳಿದ ನ್ಯಾಯಗಳನ್ನು ತಿಳಿದುಕೊಂಡು ನಾವು ಋಗ್ವೇದಾದಿಗಳ ಅರ್ಥವನ್ನು ಮಾಡಿಕೊಳ್ಳಬೇಕು. ಇದು ಪ್ರತಿಯೊಬ್ಬರೂ ಒಪ್ಪುವಂತಹ ಮಾತು. ಇದನ್ನೇ ನಮಗೆ ನಾಗೇಂದ್ರಾಚಾರ್ಯರು ಕೂಡ ತೋರಿಸಿಕೊಟ್ಟಿದ್ದಾರೆ. ರಾಮಾಯಣದ ಸುಂದರಕಾಂಡದ ಮಾತನ್ನು ಹೇಳಿದಾಗಲೂ ಕೂಡ ಅವರು ಕೊನೆಗೆ ಆ ಮಾತಿನ ಅರ್ಥವನ್ನು ಮಾಡಿಕೊಳ್ಳಬೇಕು ಅಂತಾದರೆ ಶ್ರೀಮದಾಚಾರ್ಯರಿಗೆ ಶರಣು ಹೋಗಬೇಕು ಅಂತ ಹೇಳಿ ರಾಮಾಯ ಶಾಶ್ವತ ಸುವಿಸ್ತೃತ ಷಡ್ಗುಣಾಯ ಅಂತನ್ನುವ ಮಾತನ್ನು ಹೇಳಿದ್ದು ನಾವು ಕೇಳ್ತೇವೆ. ನೀವು ಕೂಡ ಅದನ್ನು ಕೇಳಬಹುದು.
ಕೃತಿಯಲ್ಲಿ ದೇವತೆಗಳಿಗೆ ನಮಸ್ಕಾರವಿದೆ. ಹೌದು, ಹಾಗಾದರೆ ಋಷಿಗಳಿಗೆ ನಮಸ್ಕಾರ ಮಾಡಿದಾರಲ್ಲ, ಹನುಮಂತ ದೇವರು ನಮಸ್ಕಾರ ಮಾಡಿದರೆ ಹೇಗೋ ಒಪ್ಪಿಕೊಳ್ಳೋದು? ನಮ್ಮ ಶ್ರೀಮದಾನಂದ ತೀರ್ಥ ಭಗವತ್ಪದಾಚಾರ್ಯರು ನಿರ್ಣಯ ಕೊಡ್ತಾರೆ. ರಾಮಾಯ ಶಾಶ್ವತ ಸುವಿಸ್ತೃತ ಷಡ್ಗುಣಾಯ ಸರ್ವೇಶ್ವರಾಯ ಬಲವೀರ್ಯ ಮಹಾನ್ನವಾಯ ಅಂತ ಶ್ರೀಮದಾಚಾರ್ಯರು ನಿರ್ಣಯ ಕೊಡ್ತಾರೆ. ಏನು ನಿರ್ಣಯ? ಯತ್ರ ಪ್ರತೀತಾರ್ಥಬಾಧ ತತ್ರ ಅಂತರ್ಯಾಮಿ ಸಂಗ್ರಹ. ಹನುಮಂತ ದೇವರು ರುದ್ರಾದಿಗಳಿಗಿಂತ ದೊಡ್ಡವರಾದವರು, ಮರುದ್ಗಣಗಳಲ್ಲಿ ಇರ್ತಕ್ಕಂತಹ ದೇವತೆಗಳಿಗೆ, ಚಂದ್ರಾರ್ಕರಿಗೆ, ಯಮ ಅನಿಲರಿಗೆ ಹೇಗೆ ನಮಸ್ಕಾರ ಮಾಡಿದರು ಅಂದರೆ, ಅವರು ಮಾಡಿ ಎಲ್ಲೆಲ್ಲಿ ನಮಸ್ಕಾರ ಮಾಡಿದ್ರಲ್ಲಪ್ಪ, ರುದ್ರ ಇಂದ್ರ ಯಮಾನಿಲೇಭ್ಯೋ ಚಂದ್ರಾರ್ಕ ಮರುದ್ಗಣೇಭ್ಯೋ ಅಂದ್ರಲ್ಲ, ಎಲ್ಲ ಶಬ್ದಗಳಿಂದಲೂ ಅಂತರ್ಯಾಮಿ ಸಂಗ್ರಹ. ಆ ಎಲ್ಲದರ ಅರ್ಥ ರಾಮಾಯ ಶಾಶ್ವತ ಸುವಿಸ್ತೃತ ಷಡ್ಗುಣಾಯ ಅನ್ನುವುದರೊಳಗಡೆಗಿದೆ ಅಂತರ್ಯಾಮಿ ಸಂಗ್ರಹ.
ಅದೇ ರೀತಿಯಾಗಿ ಶ್ರೀಮದ್ ಭಾಗವತ ವಚನವನ್ನು ಹೇಳಿದಾಗಲೂ ಕೂಡ ಅಲ್ಲಿ ಇರುವ ವಿಷಯವನ್ನು ನಿರ್ಧಾರ ಮಾಡಬೇಕು ಅಂತಾದರೆ ಶ್ರೀಮದಾಚಾರ್ಯರ ಶ್ರೀಮದ್ ಭಾಗವತ ತಾತ್ಪರ್ಯ ನಿರ್ಣಯವನ್ನು ಇಟ್ಟುಕೊಂಡೇ ನಿರ್ಣಯ ಮಾಡಬೇಕು ಅಂತ ಸ್ವಯಂ ಅವರೇ ತೋರಿಸಿದ್ದಾರೆ.
ಶ್ರೀಮದಾಚಾರ್ಯರ ಅರ್ಥವನ್ನು ತಿಳಿಸ್ತಾರೆ, ಅದ್ಭುತವಾಗಿ ತಿಳಿಸ್ತಾರೆ. ಸರ್ವೋತ್ತಮೋಪಿ ಭಗವಾನ್ ವಿಪ್ರಾದೇಃ ಪೂಜನಾಯತು ಗುಣಲಬ್ಧಿಂ ತಥೋ ಬ್ರೂತೆ ನಿತ್ಯಪೂರ್ಣ ಗುಣೋಪಿ ಸನ್.
ಹಾಗಿದ್ಮೇಲೆ ಏನಾಯಿತು ವಿಚಾರ ಮಾಡಿ. ಯಾವುದೇ ಒಂದು ವಿಷಯಕವಾಗಿ ನಮ್ಮಲ್ಲಿ ಪ್ರಶ್ನೆ ಬಂದಾಗ ಯಾವುದೇ ತತ್ವದ ಚಿಂತನೆಯನ್ನು ಮಾಡಬೇಕಾದರೆ ಅದು ಯಥಾರ್ಥವೋ ಅಯಥಾರ್ಥವೋ ಅಂತನ್ನುವ ಸಂಶಯ ಬಂದಾಗ ನಾವು ಶರಣು ಹೋಗೋದು ಯಾರಿಗೆ? ಶ್ರೀಮದಾಚಾರ್ಯರಿಗೆ. ಹಾಗಿದ್ದರೆ ತತ್ವಜ್ಞಾನವನ್ನು ಕೊಡುವ ಗ್ರಂಥಗಳು ಯಾವುವು ಅಂತ ಪ್ರಶ್ನೆಯನ್ನು ಮಾಡಿದರೆ ತತ್ವಜ್ಞಾನವನ್ನು ಕೊಡುವ ಗ್ರಂಥಗಳು ಶ್ರೀಮದಾಚಾರ್ಯರ ಸರ್ವಮೂಲ ಗ್ರಂಥಗಳು ಅಂತನ್ನುವುದಾಗಿ ನಿರ್ಣಯ ಆಗ್ತದೆ. ಶ್ರೀಮದಾಚಾರ್ಯರನ್ನು ಬಿಟ್ಟು ಯಾವ ತತ್ವದ ನಿರ್ಣಯವನ್ನು ನಾವು ಮಾಡಲಿಕ್ಕೆ ಹೋಗಿಲ್ಲ. ನಾಗೇಂದ್ರಾಚಾರ್ಯರು ಕೂಡ ನಿರ್ಣಯ ಮಾಡಿದ್ದು ಎದರಿಂದ ಮಾಡಿದರೆ ಹೇಳಿ? ಶ್ರೀಮದಾಚಾರ್ಯರ ಮಾತಿನಿಂದಲೇನೆ, ಮಹಾಭಾರತ ತಾತ್ಪರ್ಯ ನಿರ್ಣಯದ ಮಾತಿನಿಂದ, ಶ್ರೀಮದ್ ಭಾಗವತ ತಾತ್ಪರ್ಯದ ತಾತ್ಪರ್ಯ ನಿರ್ಣಯದ ಮಾತಿನಿಂದ ಅವರು ನಮಗೆ ವಿಷಯವನ್ನು ನಿರ್ಣಯ ಮಾಡಿ ತಿಳಿಸಿಕೊಟ್ರು. ಹಾಗಿದ್ದರೆ ತತ್ವಜ್ಞಾನವನ್ನು ಕೊಡುವ ಗ್ರಂಥಗಳು ಯಾವುವು ಅಂತ ಪ್ರಶ್ನೆ ಬಂದರೆ ಶ್ರೀಮದಾಚಾರ್ಯರ ಸರ್ವಮೂಲ ಗ್ರಂಥಗಳೇ ತತ್ವಜ್ಞಾನವನ್ನು ಕೊಡುವಂತಹ ಗ್ರಂಥಗಳು. ಇದರಲ್ಲಿ ಯಾರಿಗೂ ಕೂಡ ವಿವಾದ ಇಲ್ಲ. ಸಮಾಧಿ ಭಾಷೆಯಿಂದ ಶ್ರೀಮದ್ ಭಾಗವತವನ್ನು ಬರೆದರೂ ಕೂಡ ಭಾಗವತ ತಾತ್ಪರ್ಯವನ್ನು ಉಪಜೀವಿಸಿದೇನೆ, ಅದನ್ನು ಉಪಜೀವಿಸಿಕೊಂಡೇ ನಾವೆಲ್ಲ ಅರ್ಥವನ್ನು ಮಾಡ್ತೇವೆ. ಅದನ್ನು ಉಪಜೀವಿಸಿದೇನೆ ಅರ್ಥವನ್ನು ಮಾಡಿಕೊಳ್ಳೋದಿಲ್ಲ. ರಾಮಾಯಣದ ಈ ಶ್ಲೋಕದ ನಿರ್ಣಯವನ್ನು ಮಾಡೋದಕ್ಕೆ ಅಥವಾ ಶ್ರೀಮದ್ ಭಾಗವತದ ಶ್ಲೋಕಾರ್ಥದ ನಿರ್ಣಯವನ್ನು ಮಾಡೋದಕ್ಕೆ ನೀವು ಯಾವ ಯಾವತ್ತಾದರೂ ಬ್ರಹ್ಮಾಂಡ ಪುರಾಣವನ್ನು ಆಶ್ರಯಿಸಿದ್ರಾ? ಇಲ್ಲ. ಆಖ್ಯಾನವನ್ನು ಆಶ್ರಯಿಸಿದ್ರಾ? ಇಲ್ಲ. ವಿಜಯದಾಸರ ಹಾಡುಗಳನ್ನು, ಸುಳಾದಿಗಳನ್ನು ಆಶ್ರಯಿಸಿದ್ರಾ? ಅದು ಕೂಡ ಇಲ್ಲ. ನೀವು ಶರಣು ಹೋದದ್ದು ಯಾವುದಕ್ಕೆ? ಶ್ರೀಮದಾಚಾರ್ಯರ ಸರ್ವಮೂಲ ಗ್ರಂಥಗಳಿಗೆ. ಹಾಗಿದ್ದರೆ ನಿಮಗೂ ಕೂಡ ಮನಸ್ಸಿನಲ್ಲಿ ಗಟ್ಟಿಯಾಗಿದೆ, ಯಾವುದೇ ತತ್ವದ ವಿಷಯದಲ್ಲಿ ಪ್ರಶ್ನೆ ಬಂದಾಗ ನಾವು ಶ್ರೀಮದಾಚಾರ್ಯರ ಸರ್ವಮೂಲಗಳನ್ನು ಆಶ್ರಯಿಸಿಕೊಂಡೇನೆ ಉತ್ತರವನ್ನು ಪಡಿಬೇಕು. ಇದು ನಾನು ಹೇಳ್ತಾ ಇದ್ದೇನೆ ಅಂತ ತಿಳಿಬೇಡಿ. ಸ್ವಯಂ ವಾದಿರಾಜ ಗುರುಸಾರ್ವಭೌಮರು ಈ ಮಾತನ್ನು ತಮ್ಮ ಯುಕ್ತಿ ಮಲ್ಲಿಕೆಯಲ್ಲಿ ತಿಳಿಸಿಕೊಡ್ತಾರೆ. ಎಷ್ಟು ಅದ್ಭುತವಾದ ಮಾತನ್ನು ಹೇಳ್ತಾರೆ ಕೇಳಿ. ಇಮಾಂ ಹಿ ಶಾಸ್ತ್ರಮರ್ಯಾದಾಂ ಆಚಾರ್ಯಸ್ತತ್ವವಾದಿನಾಂ ವೇದ ತಸ್ಮಾತ್ ತದುದಿತಂ ತತ್ವಂ ನಾನ್ಯದಿತಿ ಸ್ಥಿತಂ. ಇಮಾಂ ಹಿ ಶಾಸ್ತ್ರಮರ್ಯಾದಾಂ, ಈ ಶಾಸ್ತ್ರಮರ್ಯಾದೆಯನ್ನು, ಆ ಜ್ಞಾನವನ್ನು ಮಾಡಿಕೊಳ್ಳಬೇಕಾದರೆ ವಿಚಾರ ಮಾಡುವಂತಹ ಕ್ರಮ ಏನಿದೆ ಅದನ್ನು ತಿಳಿಸಿಕೊಡುವಂತಹ ಶಕ್ತಿ ಇರೋದು ತತ್ವವಾದಿಗಳಿಗೆ ಆಚಾರ್ಯರಾದಂತಹ ಶ್ರೀಮದಾಚಾರ್ಯರೇ ಈ ಅರ್ಥಗಳನ್ನು ತಿಳಿದಿದ್ದಾರೆ. ವೇದ ತಸ್ಮಾತ್ ತದುದಿತಂ, ಅವರೇ ಅರ್ಥ ಮಾಡಿಕೊಂಡಿದ್ದಾರೆ, ಅವರೇ ತಿಳಿದಿದ್ದಾರೆ. ಆದ್ದರಿಂದಾಗಿ ತದುದಿತಂ ತತ್ವಂ, ಶ್ರೀಮದಾಚಾರ್ಯರು ಹೇಳಿದ್ದೇ ತತ್ವ, ನ ಅನ್ಯದಿತಿ ಸ್ಥಿತಂ, ಬೇರೆ ಯಾವುದು ಕೂಡ ತತ್ವ ಅಲ್ಲ ಅಂತನ್ನುವ ಮಾತನ್ನ ವಾದಿರಾಜ ಗುರುಸಾರ್ವಭೌಮರು ಹೇಳ್ತಾ ಇದ್ದಾರೆ. ಹಾಗಿದ್ರೆ ಏನಾಯಿತು? ತತ್ವಜ್ಞಾನವನ್ನು, ತತ್ವವನ್ನು ಹೇಳಬೇಕು, ಶ್ರೀಮದಾಚಾರ್ಯರು ಹೇಳಬೇಕು. ಅದು ಸಮಾಧಿ ಭಾಷೆಯಲ್ಲಿ ಬರೆದದ್ದೇ ಇರಲಿ ಅಥವಾ ಗುಹ್ಯ ಭಾಷೆ ಇರಲಿ, ದರ್ಶನ ಭಾಷೆಯಲ್ಲಿರಲಿ, ತ್ರಿಭಾಷೆಗಳಿಂದ ಕೂಡಿದ ವೇದಾದಿಗಳೇ ಇರಲಿ, ಸಮಾಧಿ ಭಾಷೆಯಿಂದ ಕೂಡಿದ ಕೇವಲ ಶ್ರೀಮದ್ ಭಾಗವತವೇ ಇರಲಿ, ಯಥಾರ್ಥವಾದ ಜ್ಞಾನವನ್ನು ಮಾಡಿಸಿಕೊಡುವಂತಹ ಅಧಿಕಾರ ಯೋಗ್ಯತೆ ಇದ್ದವರು ಶ್ರೀಮದಾಚಾರ್ಯರು ಮಾತ್ರ. ಹೀಗಾಗಿ ಶ್ರೀಮದಾಚಾರ್ಯರನ್ನು ಆಶ್ರಯಿಸಬೇಕು ಅಂತ ಹೇಳಿ ಸ್ವಯಂ ವಾದಿರಾಜ ಗುರು ಸಾರ್ವಭೌಮರು ಯುಕ್ತಿ ಮಲ್ಲಿಕೆಯಲ್ಲಿ ಈ ಮಾತನ್ನು ಹೇಳ್ತಾರೆ ಅಂತಂದರೆ ಒಂದು ಸಲ ವಿಚಾರ ಮಾಡಿ. ನಮಗೆ ತತ್ವಜ್ಞಾನ ಕೊಡುವಂತಹ ಗ್ರಂಥಗಳು ಅಂತ ಚೌಕಟ್ಟು ಹಾಕಿದಾಗ ಸರ್ವಮೂಲ ಗ್ರಂಥಗಳನ್ನು ಇಟ್ಟುಕೊಂಡೇನೆ ನಾವು ಈ ಎಲ್ಲ ಶಾಸ್ತ್ರಾರ್ಥಗಳ ನಿರ್ಣಯವನ್ನು ಮಾಡಿಕೊಳ್ಳಬೇಕು. ವೇದದ ಅರ್ಥ ಮಾಡಿಕೊಳ್ಳಬೇಕು, ಶ್ರೀಮದಾಚಾರ್ಯರ ಶಾಸ್ತ್ರ ಬೇಕು. ಗೀತೆಯ ಅರ್ಥ ಮಾಡಿಕೊಳ್ಳಬೇಕು, ಶ್ರೀಮದಾಚಾರ್ಯರ ಶಾಸ್ತ್ರ ಬೇಕು. ಉಪನಿಷತ್ತಿನ ಅರ್ಥ ಮಾಡಿಕೊಳ್ಳಬೇಕು, ಶ್ರೀಮದಾಚಾರ್ಯರ ಶಾಸ್ತ್ರ ಬೇಕು. ಮಹಾಭಾರತದ ಅರ್ಥವನ್ನು ಮಾಡಿಕೊಳ್ಳಬೇಕು, ಶ್ರೀಮದಾಚಾರ್ಯರು ಬೇಕು. ಭಾಗವತದ ಅರ್ಥವನ್ನು ಮಾಡಿಕೊಳ್ಳಬೇಕು, ಶ್ರೀಮದಾಚಾರ್ಯರ ಗ್ರಂಥಗಳು ಅತ್ಯಂತ ಅನಿವಾರ್ಯ ಅಂತನ್ನುವುದಾಗಿ ನಮಗೆ ತೋರಿಸಿಕೊಡ್ತಾರೆ. ಹಾಗಿರಬೇಕಾದರೆ ತತ್ವಜ್ಞಾನ ಕೊಡುವಂತಹ ಗ್ರಂಥಗಳು ಅಂದರೆ ವಾದಿರಾಜರಿಗೆ, ವಾದಿರಾಜ ಗುರುಸಾರ್ವಭೌಮರಿಗೆ ಅಭಿಪ್ರೇತವಾದದ್ದು ಯಾವುದು ಹೇಳಿ? ಶ್ರೀಮದಾಚಾರ್ಯರ ಮಾತುಗಳು. ಶ್ರೀಮದಾಚಾರ್ಯರ ಮಾತುಗಳನ್ನು ಬಿಟ್ಟು ನಾವು ಯಾವ ಕಾಲಕ್ಕೂ ಕೂಡ ಅರ್ಥವನ್ನು ಮಾಡಿಕೊಳ್ಳುವುದು ಸಾಧ್ಯ ಆಗೋದಿಲ್ಲ. ಅದನ್ನೇ ಇನ್ನೊಂದು ಕಡೆಗೂ ಹೇಳ್ತಾರೆ ಯುಕ್ತಿ ಮಲ್ಲಿಕಾದಲ್ಲಿ, ವಿಸ್ತರಸ್ತ್ವಸ್ಯ ಸರ್ವಸ್ಯ ಭಾಷ್ಯಾದಿಷ್ವೇವ ದೃಶ್ಯತಾಂ ಮೂಲಶಾಸ್ತ್ರಾರ್ಣವೋತ್ಸಿಕ್ತ ಬಿಂದುನ್ ವಂದಾಮಹೇ ವಯಂ. ಶ್ರೀಮ ವಾದಿರಾಜಗುರು ಸಾರ್ವಭೌಮರು ಶ್ರೀಮದಾಚಾರ್ಯರ ಮೂಲ ಗ್ರಂಥಗಳ ಸ್ತೋತ್ರವನ್ನು ಮಾಡ್ತಾರೆ. ಮೂಲಶಾಸ್ತ್ರವೆಂಬ ಅರ್ಣವದಲ್ಲಿ ಅಲ್ಲಿಂದ ಸಿಡಿದ ಬಿಂದುಗಳಿಗೆ ನಾನು ನಮಸ್ಕಾರ ಮಾಡ್ತೇನೆ ಅಂತ ಹೇಳಿ ಆ ಶ್ರೀಮದಾಚಾರ್ಯರು ಕೊಟ್ಟಂತಹ ಆ ಮಾತುಗಳಿಗೆ ನಮಸ್ಕಾರ ಮಾಡಿ ಸ್ತೋತ್ರವನ್ನು ಮಾಡ್ತಾರೆ. ಇನ್ನೊಂದು ಮಾತನ್ನು ಇಲ್ಲಿ ಹೇಳ್ತೇನೆ. ಇಲ್ಲಿ ಸುರೋತ್ತಮ ತೀರ್ಥರ ಒಂದು ಮಾತನ್ನು ಬರೀತಾರೆ. ತತ್ರ ತು ರುದ್ರಾದ್ಯಾಹ ಏವ ಅಧಿಕಾರಿಣಃ. ರುದ್ರಾದಿ ದೇವತೆಗಳೇ ಅಧಿಕಾರಿಗಳು. ಅಸ್ಮಾಕಂ ತು ಏತಾವತ್ತೇವ ಶಕ್ತಿ ಇತಿ ಭಾವ. ಇದನ್ನ ಸುರೋತ್ತಮ ತೀರ್ಥರು ಬರೀತಾರೆ. ಹಾಗಿದ್ದರೆ ಅವರ ಮಾತಿನಲ್ಲಿ ಹೇಳೋದಾದರೆ ವಾದಿರಾಜ ಗುರು ಸಾರ್ವಭೌಮರು ರುಜುಗಳು ಅಂತ ಸರ್ವಥಾ ನಮಗೆ ತೋರಿ ಬರೋದಿಲ್ಲ. ಅವರದನ್ನು ಪ್ರತಿಪಾದನೆ ಮಾಡೋದಕ್ಕೆ ಪ್ರಯತ್ನವನ್ನೂ ಮಾಡಿಲ್ಲ. ಇದರಿಂದ ನಮಗೆ ಸ್ಪಷ್ಟವಾಗ್ತದೆ, ಆ ವಾದಿರಾಜ ಗುರು ಸಾರ್ವಭೌಮರ ಕಾಲದಲ್ಲಿ, ಅವರ ಶಿಷ್ಯರ ಕಾಲದಲ್ಲಿ ವಾದಿರಾಜ ಗುರು ಸಾರ್ವಭೌಮರ ರುಜುತ್ವ ಇದು ಪ್ರಚಲಿತದಲ್ಲಿ ಇರಲಿಲ್ಲ. ಇದು ಮುಂದೆ ಬಂದ ವಾದ ಅಂತ ನಮಗೆ ಗೊತ್ತಾಗ್ತದೆ. ಇದರ ಮೇಲೂ ಒಂದು ಮಾತನ್ನು ಹೇಳ್ತೇನೆ.
ಯಾವುದೇ ತತ್ವಸಿದ್ಧಿಗಾಗಿ ನೀವು ಶ್ರೀಮದಾಚಾರ್ಯರಿಗೆ ಶರಣು ಹೋಗ್ತಿರಲ್ಲ, ನಿಮ್ಮ ಎಲ್ಲ ಪ್ರವಚನಗಳಲ್ಲಿ ನೋಡ್ತೇವೆ, ಪ್ರತಿಯೊಂದು ಪ್ರವಚನದಲ್ಲಿ ಶ್ರೀಮದಾಚಾರ್ಯರ ಮಾತನ್ನೇ ಪ್ರಮಾಣವಾಗಿ ಕೊಡ್ತಿರಲ್ಲ. ಹಾಗಿರಬೇಕಾದರೆ ವಾದಿರಾಜ ಗುರು ಸಾರ್ವಭೌಮರ ರುಜುತ್ವದ ವಿಷಯದಲ್ಲಿ ಮಾತ್ರ ಬ್ರಹ್ಮಾಂಡ ಪುರಾಣಕ್ಕೆ ಶರಣು ಯಾಕೆ ಹೋಗೋದು? ಆಖ್ಯಾನಕ್ಕೆ ಯಾಕೆ ಶರಣು ಹೋಗ್ತೀರಾ? ವಿಜಯದಾಸರ ಸುಳಾದಿಯನ್ನು ಇಟ್ಕೊಂಡು ಪ್ರತಿಪಾದನೆ ಮಾಡೋದಕ್ಕಾಗಿ ಹೊರಡ್ತಿರಲ್ಲ, ಇದು ಎಲ್ಲಿಯ ನ್ಯಾಯ? ವಿಚಾರ ಮಾಡಿ. ಪ್ರತಿಯೊಂದು ತತ್ವದ ಸಿದ್ಧಿಗಾಗಿ ಶ್ರೀಮದಾಚಾರ್ಯರು ಬೇಕು. ಹಾಗಿದ್ದರೆ ವಾದಿರಾಜ ಗುರು ಸಾರ್ವಭೌಮರ ರುಜುತ್ವ ಸಿದ್ಧಿಗಾಗಿ ಮಾತ್ರ ಬ್ರಹ್ಮಾಂಡ ಪುರಾಣಕ್ಕೆ ಶರಣು ಹೋಗೋದಾ? ಅಲ್ಲಿಯೂ ಶ್ರೀಮದಾಚಾರ್ಯರಿಗೆ ನಾವು ಶರಣು ಹೋಗಬೇಕಲ್ಲ. ಶ್ರೀಮದಾಚಾರ್ಯರನ್ನು ನಾವು ಬಿಟ್ಟರೆ, ಶ್ರೀಮದಾಚಾರ್ಯರನ್ನು ಬಿಟ್ಟರೆ ತತ್ವಸಿದ್ಧಿ ನಮಗೆ ಆಗೋದಿಲ್ಲ. ತತ್ವಸಿದ್ಧಿ ಆಗಬೇಕು, ಶ್ರೀಮದಾಚಾರ್ಯರು ಅತ್ಯಂತ ಅನಿವಾರ್ಯ. ಅದು ನಿಮ್ಮ ಮಾತಿನಲ್ಲೂ ಸಿದ್ಧ ಆಗ್ತದೆ. ಆದರೆ ವಾದಿರಾಜ ಗುರು ಸಾರ್ವಭೌಮರ ರುಜುತ್ವದ ವಿಷಯದಲ್ಲಿ ಮಾತ್ರ ಶ್ರೀಮದಾಚಾರ್ಯರನ್ನ ಕೈ ಬಿಡ್ತಿರಲ್ಲ. ಹಾಗಿದ್ದರೆ ಈ ವಿಷಯದಲ್ಲಿ ನೀವು ಮಾಧ್ವರಾಗೋದು ಸಾಧ್ಯವೇ? ಶ್ರೀಮದಾಚಾರ್ಯರ ಅನುಯಾಯಿ ಆಗಬೇಕು ಅಂತಾದರೆ ಶ್ರೀಮದಾಚಾರ್ಯರು ಹಾಕಿಕೊಟ್ಟ ಪದ್ಧತಿಯಲ್ಲಿಯೇ ನಾವು ತತ್ವಗಳ ನಿರ್ಣಯವನ್ನು ಮಾಡಬೇಕಲ್ಲ. ಅದೇ ಪದ್ಧತಿಯಲ್ಲಿ ಹೋದರೆ ನಮಗೆ ತತ್ವ ನಿರ್ಣಯ ಮಾಡುವುದು ಸಾಧ್ಯವಾದೀತು. ಹಾಗಿದ್ದರೆ ಈ ಎಲ್ಲ ಮಾತುಗಳ ಮಥಿತಾರ್ಥ ಏನು ಹೇಳಿ? ನಾವು ತತ್ವಜ್ಞಾನವನ್ನು ಕೊಡುವ ಗ್ರಂಥದಲ್ಲಿ ವಿಡಂಬನೆ ಮಾಡಿದ್ದು ಎಲ್ಲಿಯಾದರೂ ತೋರಿಸಬೇಕು ಅಂದರೆ ಅರ್ಥ ಏನು? ಶ್ರೀಮದಾಚಾರ್ಯರ ಸರ್ವಮೂಲ ಗ್ರಂಥಗಳಲ್ಲಿ ನೀವು ತೋರಿಸಬೇಕು. ಶ್ರೀಮದಾಚಾರ್ಯರು ತಮ್ಮ ಗ್ರಂಥಗಳಲ್ಲಿ ಎಲ್ಲಿಯಾದರೂ ತಮಗಿಂತ ಚಿಕ್ಕವರಿಗೆ ನಮಸ್ಕಾರ ಮಾಡಿದ್ದಿದೆಯಾ? ಇಲ್ಲ. ಅಂದ ಮೇಲೆ ಶ್ರೀಮದಾಚಾರ್ಯರಿಗೆ ನಾವು ಚೌಕಟ್ಟು ಹಾಕಿದ್ದಲ್ಲ, ಶ್ರೀಮದಾಚಾರ್ಯರು ಸ್ವಯಂ ತಮಗೆ ಒಂದು ಚೌಕಟ್ಟನ್ನು ಹಾಕಿಕೊಂಡು ಈ ಮಾತನ್ನು ತೋರಿಸಿಕೊಡ್ತಾರೆ. ಇದರಿಂದ ನಮಗೆ ಸ್ಪಷ್ಟವಾಗಿ ಅರ್ಥವಾಗುವುದೇನು ಅಂತಂದರೆ, ಶ್ರೀಮದಾಚಾರ್ಯರು ಎಲ್ಲಿಯೂ ಮುಂದೆ ರುಜುಗಳು ಅವತಾರ ಮಾಡ್ತಾರೆ ಅಂತ ತಿಳಿಸಿಕೊಟ್ಟಿಲ್ಲ. ಅವರು ಒಪ್ಪದೇ ಇರುವಂತಹ ತತ್ವವನ್ನು ಒಪ್ಪುವ ಅಧಿಕಾರ ಮಾಧ್ವರಾದಂತಹ ನಮಗೆ ಸರ್ವಥಾ ಇಲ್ಲ. ನಾವು ಮಾಡಿದ ಪ್ರಶ್ನೆಗಳಿಗೆ ಅವರಿಂದ ಉತ್ತರ ಬಂದಿಲ್ಲ. ಅದೆಲ್ಲವನ್ನು ಮತ್ತೆ ಮತ್ತೆ ನಿಮಗೆ ತಿಳಿಸಿಕೊಡುವ ಪ್ರಯತ್ನ ಮಾಡ್ತೇನೆ. ಶ್ರೀಕೃಷ್ಣ ಅರ್ಪಣಮಸ್ತು.